ಅಂತ. ಸೊ ಈ ಥರ ಒಂದು ಸ್ಥಿತಿ ಸರ್ ಮಾಡಿ ತೀರೋಗಿಂದ.
ಆ, ಅದೇ ಆ, ಗಣಪ ಸಿನಿಮಾದಲ್ಲಿ ಜೊತೆಲಿ ಆ್ಯಕ್ಟ್ ಮಾಡಿದ್ದು. ಬಟ್ ಅದಕ್ಕಿಂತ ಮುಂಚೆಯಿಂದನೂ ನಾವು ಸಿಕ್ಕಾಪಟ್ಟೆ ಪರಿಚಯ. ಅಂದರೆ ನಮ್ಮದೊಂದಷ್ಟು ನಾವು ಸೇರ್ತಾನೆ ಇರ್ತಿದ್ವಿ. ಬಿಗ್ ಬಾಸಿಂದ ಮನೆಯಿಂದ ಬಂದವಾಗೂ ವಿಶ್ ಮಾಡ್ದೆ, ಅದಾದಮೇಲೂ ಸಿಕ್ಕಿದ್ವಿ. ಅದಾದಮೇಲೂ ಅದಾದಮೇಲೆ ಫಸ್ಟ್ ಒಂದು ಸಲ ಜೆ ಪಿ ನಗರದಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದವಾಗ ಆವಾಗಲೂ ಹೋಗಿ ಮಾತಾಡಿಸ್ಕೊಂಡು ಹಾಸ್ಪಿಟ್ಲಲ್ಲೇ ಇದ್ವಿ. ಅವ್ನಿಗೇನು ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ. ಅಂದರೆ ಯಾವುದೋ ಒಂದು ಒಂದು ಯಾವ ಥರದಷ್ಟೇ. ಅದು ಬಿಟ್ಟರೆ ಅವ್ರ ತಂದೆ ತೀರೋದ್ರ ಮೇಲೆ ಅವ್ನಿಗೆ ಒಂದು ಸ್ವಲ್ಪ ಬೇರೆ ಥರನೇ ಡಿಪ್ರೆಷನ್ ಆಯಿತು. ಅಂದರೆ ಅವನಿಗಿದ್ದಿದ್ದೇ ಅದು ದೊಡ್ಡ ಬಲ, ಅವ್ರ ತಂದೆನೇ ದೊಡ್ಡ ಬಲ ಅಂತಿದ್ದಿದ್ದು. ಆಮೇಲೆ ಅವ್ರ ತಂದೆಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್, ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಿದ್ದ. ಆ, ಆ ಟೈಮಲ್ಲಿ ಅವ್ರ ತಂದೆ ಹೋಗಾದ್ಮೇಲೆ ಅವನಿಗೂ ಒಂದಷ್ಟು ಆ, ಆಗುತ್ತಲ್ವ ಅದು, ಆ- ಆ ರೀತಿನಲ್ಲಿ ಒಂದಷ್ಟು, ಅಂದರೆ ಸೋಷಿಯಲೈಸ್ ತುಂಬ ಆಗ್ತಿರ್ಲಿಲ್ಲ. ಒಂದಷ್ಟು ಹಳೆ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕು ಅವನಿಗೆ, ಅದೇ ಖುಷಿ ಅವನಿಗೆ. ಅದು ಬಿಟ್ಟರೆ ಅದೇ ಅನ್ಫಾರ್ಚುನೇಟ್ಲಿ ನಾವು ಜೀರ್ಣ ಮಾಡ್ಕೊಳಕ್ಕಾಗ್ತಿಲ್ಲ. ಯಾಕಂದರೆ ಯಾವುದೋ ಒಂದು ಏಜ್ ಆಗಿ ಯಾವುದೋ ಒಂದಷ್ಟು ಎಲ್ಲ ಒಂದಷ್ಟು ಜೀವನ ನೋಡಿ ಆ ಥರದ್ದಾಗಿದ್ರೂ ಒಂದು ಸ್ವಲ್ಪ ಎಲ್ಲ ಒಂದು ಒಂದು ಮನ್ಸಿಗೆ ಇದಾಗಿರೋದು. ಬಟ್ ಮೂವತ್ತ್ನಾಲ್ಕು ಏಜು ಅಂತಂದರೆ ಮೂವತ್ತ್ನಾಲ್ಕು ಏಜು ಆ ಥರದ್ದು ಅವನದು ಏನು ಸಣ್ಣ ಪುಟ್ಟದೇ ಇದ್ದಿದ್ದು. ಆಮೇಲೆ ಹಾಸ್ಪಿಟ್ಲಿಂದ ಬಂದಾದ್ಮೇಲೂ ಅಷ್ಟೇ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಚಾಕ್ಲೇಟ್ ಕೊಡಿಸಿ ಅನ್ನೋನು, ಒಂದು ಐಸ್ ಕ್ರೀಮ್ ಕೊಡಿಸಿ ಅನ್ನೋನು, ಆ ಥರದೇ ಆ, ಜೀವ ಅದು. ಏನು ಆ ದೇವ್ರು ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ. ಅವ್ರ ತಾಯಿ ಅವರೆಲ್ಲ ಅವ್ರಿಗೆ ಶಕ್ತಿ ಕೊಡಲಿ, ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ ಇದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವ್ರ ಭಾವ, ಅವ್ರಿಗೆಲ್ಲನೂ ಆ ದೇವ್ರ ಶಕ್ತಿ ಕೊಡಲಿ. ಇನ್ನೇನಿದೆ.
ಸೊ ನೀವು ಕೊನೆ ಟೈಮ್ ಮಾತಾಡ್ಸಿದ್ದು ಯಾವಾಗ last?
Last three four days back ಇಲ್ಲ ಫೋನಲ್ಲೆಲ್ಲ ಮಾತಾಡಿದೆ. ನಾನು ಊರಿಗೆ ಹೋಗಿದ್ದೆ, ನಂದಿರೋ ಬಿಸಿ ಇತ್ತು. ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್, ಅಂದರೆ ಅಲ್ಲಿ ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಜೊತೆಲೇ ಇದ್ವಿ. ತ್ರೀ ಫೋರ್ ಡೇಸ್ ಹೋಗಿ ಮಾತಾಡ್ತಿದ್ದೆ. ಬೆಡ್ ಆದಮೇಲೆ ಎದ್ದು ಬಾ, ಹಂಗೆ ಹಿಂಗೆ ಮೂವೀಸ್ ಮಾಡೋಣ, ಅದು ಇದು ಅವೆಲ್ಲ ಮಾತಾಡ್ತಿದ್ವಿ. ಆಮೇಲೆ ಲಾಸ್ಟ್ ಟೈಮ್ ಅವ್ನು ಅದೇ ಮತ್ತೆ ಅಡ್ಮಿಟ್ ಆದಾಗ ಮತ್ತೆ ಇದಕ್ಕೆ ಹೋದವಾಗ I C ಯುನಲ್ಲಿದ್ದ, ದೂರದಿಂದ ನೋಡಿದ್ದು. ಅದಾದಮೇಲೆ ಫೋನಲ್ಲಿ ಮಾತಾಡಿದ್ದು. ಒಂದು ಸಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ತ್ರೀ ಡೇಸ್ ಬ್ಯಾಕ್ ಫೋನಲ್ಲಿ ಮಾತಾಡಿದ್ದು. ಆ, ಮಾತಾಡಿ ನಾನು ಊರಿಗೆ ಹೋದೆ, ಊರಿಂದನೇ ಇಲ್ಲಿಗೆ ಬಂದಿದ್ದು. ನಮ್ಮದೇನೋ ಒಂದಷ್ಟು ಕೆಲಸ ಇತ್ತು, ಅಲ್ಲೊಂದು ಸಾವಾಗಿತ್ತು, ನಮ್ಗೆ ಯಾರೋ ಗೊತ್ತಿರೋರು ಲೈಕ್ ಆ ಥರದ್ದು. ಆ,
ಬಸ್ ಈಗ ಎರಡು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಏನಾದರೂ ಆ ಸಿನಿಮಾದಲ್ಲಿ ನಟಿಸಿದ್ದೀರಾ ನೀವು ಅವ್ರ ಜೊತೆ?
ಇಲ್ಲ ಇಲ್ಲ ಸರ್, ಬರ್ಕಿ ಮತ್ತು ಇನ್ನೊಂದು ಆ ಸಿನಿಮಾದಲ್ಲಿ ನಟಿಸಿಲ್ಲ. ಆ, ಮಾಡೋಣ ಮಾಡೋಣ, ಅದು ಎಲ್ಲ ಜೊತೆಲಿ ಮಾಡೋಣ sir.
Okay, thank you.
Sir, Ganapa Ten years ಆಗುತ್ತೆ. ಟ್ವೆಂಟಿ ಫಿಫ್ಟೀನಲ್ಲಿ ರಿಲೀಸ್ ಆಗಿದ್ದು, ಟ್ವೆಂಟಿ ಫೈವ್ಗೆ. ಸೊ ಸಾಂಗ್ ಸಾಂಗ್ಸ್ ಇರ್ಬೋದು ಆ ಮೂವಿಲಿ.
ಅವನೇ ಇಲ್ಲ, ಎಲ್ಲನೂ ಸೂಪರ್ ಸರ್. ಅವನೇ ಇಲ್ಲ ಅಂದಮೇಲೆ ಇನ್ನೇನು ಮಾಡ್ತೀರಾ ಸರ್ ನೀವು?
Thank you sir.